ಪ್ರತಿಯೊಬ್ಬರೂ ಸ್ವಚ್ಛತೆಗೆ ಆದ್ಯತೆ ನೀಡಿ ಸಹಕರಿಸಿ ಎಂದು ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೈಇ ನಾಗೇಶ್ ಕುಮಾರ್ ಹೇಳಿದ್ದಾರೆ. ಗುರುವಾರ ಹೋಬಳಿಯ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಂಕ್ರಾಮಿಕ ರೋಗಗಳ ಅವಾಂತರ ಹೆಚ್ಚಾಗಿದೆ. ಆದ್ದರಿಂದ ಪ್ರತಿಯೊಬ್ಬರೂ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು. ನಮ್ಮ ಪಂಚಾಯಿತಿಯ ಸಿಬ್ಬಂದಿಗಳು ಜನರಿಗೆ ಕುಡಿಯುವ ನೀರು, ಬೀದಿ ದೀಪ, ಚರಂಡಿ ವ್ಯವಸ್ಥೆ ಸೇರಿದಂತೆ ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಾರ್ಯನಿರ್ವಹಿಸಬೇಕು. ಶೀಘ್ರದಲ್ಲಿ ಕಸ ವಿಲೇವಾರಿ ಘಟಕಕ್ಕೆ ಮತ್ತು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಚಾಲನೆ ನೀಡಲಾಗುವುದು ಎಂದು ಸಭೆಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಎನ್ ಪದ್ಮ, ಸದಸ್ಯರಾದ ರಾಮರೆಡ್ಡಿ, ವೇಣುಗೋಪಾಲ ರೆಡ್ಡಿ, ತಿಮ್ಮಯ್ಯ, ತ್ರಿವೇಣಿ, ಶ್ರುತಿ, ಶಿಲ್ಪಾ, ಶಿವಕುಮಾರ್ ಸಿಬ್ಬಂದಿ ಇದ್ರು.
ಇದ್ರೆ ಒಂದು ಕೆಲಸ ಇಲ್ಲಿವರೆಗೆ ಆಗೈತೆ. ಯಾರು ಒಬ್ಬರೇ ಇಬ್ಬರು ಇದರಿಂದ ಮಾಡೋಕ್ಕಲ್ಲ. ನಮ್ಮ ಬಾಡಿನೂ ಅಷ್ಟೇ ಸಪೋರ್ಟ್ ಐತೆ, ಪಿ ಡಿ ಒನೂ ಅಷ್ಟೇ ಸಪೋರ್ಟ್ ಇದ್ದಾರೆ. ಎಲ್ಲ ಒಂದು ಒಳ್ಳೆ ಒಗ್ಗಟ್ಟಿಂದಲೇ ಇಷ್ಟು ಕಾರ್ಯ ಈ ಆಫೀಸ್ ಆಗಲಿ ಇನ್ನೊಂದಾಗಲಿ ಒಂದು ಒಳ್ಳೆ ಇದು ಮಾಡೋಕ್ಕೆ ಅನುಕೂಲ ಆಗೈತೆ. ಇದೇ ಒಗ್ಗಟ್ಟು ಇನ್ನೂ ಮುಂದೆ ಇದ್ದು ಪ್ರತಿಯೊಂದು ಒಬ್ಬೊಬ್ಬರು ಒಂದೊಂದು ಕೆಲಸ ಇನ್ನೂ ಚೆನ್ನಾಗಾಗಲಿ ಮುಂದಿನ ಬಾಡಿಯಲ್ಲಿ ನೆಕ್ಸ್ಟ್ ಇದ್ರಲ್ಲಿ ಕೂಡ ಆಗಲಿ ಅಂತ ಕೇಳ್ತೀನಿ.
ಹಾಂ, ನಮ್ಮ ಹತ್ರ ಟೋಟಲ್ಲಿ ಹದಿನೈದು ಹಣಕಾಸು ಎಂಬತ್ತಾರು ಲಕ್ಷದ ಇದೆ ನಮ್ಮ ಹತ್ರ. ನಮಗೆ ಪ್ಲಾನ್ ನಿಧಾನ ಲೇಟಾಗಿ ಅಪ್ರೂವಲ್ ಆಯಿತು. ಅದರಲ್ಲಿ ನಮ್ಮ ಖಾತೆಯಲ್ಲಿ ಮೂವತ್ತ್ನಾಲ್ಕು ಲಕ್ಷದ ಹತ್ತು ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿ ಖರ್ಚಾಗಿದೆ. ನೀವು ಆದೇಶ ಕೊಟ್ಟ ಪ್ರಕಾರ ಮಾಡಿರೋದು. ಹೆಚ್ಚುವರಿ ಯಾವುದು ಖರ್ಚಾಯಿತು ಅಂತ ಹೇಳಿದರೆ, ನಮಗೆ ಬೆಂಗಳೂರಿಂದ ಪುಸ್ತಕಗಳು ಬಂದಿದ್ವು, ಅವರಿಗೆ ಬೆಂಗಳೂರಿಗೆ ಹಾಕಿದ್ವಿ. ನಾವು ಮನೆ ಮನೆ ಸರ್ವೆ ಮಾಡಿದ್ವಿ, ಆಸ್ತಿ ಸರ್ವೆ, ಅವರಿಗೆ ಅಮೌಂಟ್ ಹಾಕಿದ್ವಿ.